ಹುಲಸೂರು ತಾಲೂಕಿನ ಕೋಟಮಾಳ ಗ್ರಾಮದಲ್ಲಿ ಶುಕ್ರವಾರ ಮಹಾಲಕ್ಷ್ಮಿ ಪ್ರಕಟ ದಿನಾಚರಣೆ ಆಚರಿಸಲಾಯಿತು. ಸಂಭ್ರಮ ಸಡಗರ ದಿಂದ ನಡೆಯಿತು ಮಹಾಲಕ್ಷ್ಮಿ ಪ್ರಕಟ ದಿನಾಚರಣೆ. ತಾಲೂಕಿನ ಮಹಾರಾಷ್ಟ್ರ ಗಡಿ ಭಾಗದ ಕೋಟಮಾಳ ಗ್ರಾಮದಲ್ಲಿ ಶುಕ್ರವಾರ ಗ್ರಾಮದ ಭಕ್ತಾದಿಗಳು ಸಂಭ್ರಮ ಸಡಗರದಿಂದ ಮಹಾಲಕ್ಷ್ಮಿ ಪ್ರಕಟ ದಿನಾಚರಣೆ ಆಚರಿಸಲಾಯಿತು. ಬೆಳಗ್ಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ನಡೆಯಿತು. ಆರತಿ ನಡೆಯಿತು. ನಂತರ ಸಹಸ್ರಾರು ಭಕ್ತಾದಿಗಳು ಮಹಾಲಕ್ಷ್ಮಿ ಮೂರ್ತಿಯ ದರ್ಶನ ಪಡೆದರು. ರಾತ್ರಿ ವಿವಿಧ ಭಜನಾ ತಂಡದಿಂದ ಭಜನೆ, ಸಂಗೀತ ಕಾರ್ಯಕ್ರಮ ಕೇಳುಗರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಪಾಂಡುರಂಗ ಮಹಾರಾಜ, ವಿಠಲರಾವ ಪಾಟೀಲ್, ನರಸಿಂಗ ಪಾಟೀಲ, ಬಬಿತಾ ಪಾಟೀಲ, ಅನುರಾಧಾ, ದೀಪಾ ಪಾಟೀಲ ಸೇರಿದಂತೆ ಅನೇಕರು ಹಾಜರಿದ್ದರು.
लख्ख पडला प्रकाश दिवट्या मशालीचा, गोंधळाला उभा गोंधळी भवानीचा. ए लख्ख पडला प्रकाश दिवट्या मशालीचा, गोंधळाला उभा गोंधळी भवानीचा. मीपणाचा दिमाख तुटला, अंतरंगी आवाज उठला, ऐरणी.
नाव माझं पांडुरंग पाटील कोटमाळ. अं? आज आमच्या घरी प्रगट दिन माता म्हणजे आम्हाला माता राणी अं? एकदम आमच्या घरी हसत खेळत आलेली आहे. अं? ह्या निमित्तामुळे अं? अभिषेक, पूजा पाठ अं? आणि भक्तासाठी प्रसाद म्हणजे महाप्रसादाचं प्रसाद ठेवलेले आहे. रात्री जागरण गोंधळ अं? ह्या पद्धतीनं माता राणीचा सोहळा आम्ही.